ಪ್ರಪ್ರಥಮ ತುಳು ವಾರ್ತಾ ವಾಹಿನಿ ಎನ್ನುವಂತಹ ಹೆಗ್ಗಳಿಕೆಯನ್ನ ಪಡೆದುಕೊಂಡಿರುವಂತಹ ನಮ್ಮ ಕುಡ್ಲ ವಾಹಿನಿ ವತಿಯಿಂದ ಇಪ್ಪತ್ತೈದನೇ ವರ್ಷದ ನಮ್ಮ ಕುಡ್ಲ ಗೂಡುದೀಪ ಸ್ಪರ್ಧೆ ಅಕ್ಟೋಬರ್ ಹತ್ತೊಂಬತ್ತರಂದು ಮಂಗಳೂರಿನ ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದ ಆವರಣದಲ್ಲಿ ಸಂಜೆ ನಾಲ್ಕೂವರೆ ಗಂಟೆಗೆ ಆರಂಭಗೊಳ್ಳಲಿದೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ನಮ್ಮ ಕುಡ್ಲ ನಿರ್ದೇಶಕ ಹರೀಶ್ ಬಿ ಕರ್ಕೇರ, ಗೂಡುದೀಪಗಳು ಮರೆಯಾಗ್ತಾ ಇರುವಂತಹ ಹೊತ್ತಿನಲ್ಲಿ ನಮ್ಮ ಕುಡ್ಲ ವಾಹಿನಿ ಗೂಡುದೀಪ ರಚನೆಗೆ ವಿಶೇಷ ಪ್ರಾಶಸ್ತ್ಯವನ್ನ ನೀಡಿ ಸ್ಪರ್ಧೆ ಆರಂಭಿಸುವ ಮೂಲಕ ಜನಮಾನಸದಲ್ಲಿ ಗೂಡುದೀಪಗಳನ್ನ ಮತ್ತೆ ಬೆಳಕಿಗೆ ತರುವ ಪ್ರಯತ್ನವನ್ನ ಮಾಡಿದೆ ಎಂದರು. ನಮ್ಮ ಕುಡ್ಲ ನಿರ್ದೇಶಕ ಲೀಲಾಕ್ಷ ಬಿ ಕರ್ಕೇರ ವಿವರಣೆ ನೀಡಿ, ಸಾಂಪ್ರದಾಯಿಕ, ಆಧುನಿಕ ಮತ್ತು ಪ್ರತಿಕೃತಿ ಎನ್ನುವ ಮೂರು ವಿಭಾಗಗಳಲ್ಲಿ ಯಾವುದೇ ವಯೋಮಾನದ ನಿರ್ಬಂಧ ಇಲ್ಲದೆ ಸ್ಪರ್ಧೆ ನಡೆಯುತ್ತದೆ. ಸ್ಪರ್ಧಾ ವಿಜೇತರಿಗೆ ಚಿನ್ನದ ಪದಕ ಬಹುಮಾನದ ಜೊತೆಗೆ ಐವತ್ತು ಪ್ರೋತ್ಸಾಹಕ ಬಹುಮಾನ ಹಾಗೂ ವಿಶೇಷ ಪ್ರೋತ್ಸಾಹಕ ಬಹುಮಾನಗಳನ್ನು ನೀಡಲಾಗುತ್ತದೆ ಎಂದರು. ಸ್ಪರ್ಧಾ ಸಲಹೆಗಾರ ದಯಾನಂದ ಕಟೀಲು ಮಾತನಾಡಿ, ಈ ವರ್ಷ ಖ್ಯಾತ ಸಿನಿಮಾ ನಟ, ಆಕಾಶವಾಣಿ ಎ ಗ್ರೇಡ್ ಕಲಾವಿದ ಲಕ್ಷ್ಮಣ ಕುಮಾರ್ ಮಲ್ಲೂರು ಅವರಿಗೆ ನಮ್ಮ ಕುಡ್ಲ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ. ಜೊತೆಗೆ ನಾಡೋಜ ಡಾಕ್ಟರ್ ಶಂಕರ್ ಅವರಿಗೆ ನಮ್ಮ ತುಳುವೇರು ಪ್ರಶಸ್ತಿ, ಯುವ ವಾಹಿನಿ ಸಂಸ್ಥೆಗೆ ಬಿಪಿ ಕರ್ಕೇರ ಸೇವಾ ಪ್ರಶಸ್ತಿ, ಗೀತಾ ಶೆಟ್ಟಿ ಅವರಿಗೆ ಲಕ್ಷ್ಮೀ ಕರ್ಕೇರ ಪ್ರಶಸ್ತಿ, ಶೋಧಿತ್ ಅಮೀನ್ ಬೈಕಂಪಾಡಿ ಇವರಿಗೆ ಬಾಲ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗುತ್ತದೆ. ಮಾಜಿ ಸಚಿವ ಕೃಷ್ಣ ಜೆ ಪಾಲೆಮಾರ, ಎಸ್ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಮತ್ತು ನವಮಂಗಳೂರು ಬಂದರ್ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ವೆಂಕಟರಮಣ ಅಕ್ಕರಾಜು ಇವರನ್ನ ಸನ್ಮಾನಿಸಲಾಗುತ್ತದೆ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕುಡ್ಲ ನಿರ್ದೇಶಕರಾಗಿರುವಂತಹ ಸುರೇಶ್ ಬಿ ಕರ್ಕೇರ, ಮೋಹನ್ ಬಿ ಕರ್ಕೇರ, ಮಾರುಕಟ್ಟೆ ವಿಭಾಗ ಮ್ಯಾನೇಜರ್ ಸುದರ್ಶನ್ ಕೋಟ್ಯಾನ್, ಕ್ಯಾಮರಾಮ್ಯಾನ್ ಜಯಂತ್ ಉಳ್ಳಾಲ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಕುಡ್ಲದ ಒಂದು ಇರುವತ್ತೈದನೇ ವರ್ಷದ ಗೂಡುದೀಪ ಪಂಥನ ಎಂಕಲ್ ಕುದ್ರೋಳಿ ಕ್ಷೇತ್ರ ಮಂತೊಂದುಲ್ಲ. ಕುದ್ರೋಳಿ ಕ್ಷೇತ್ರಡೇ ಮನ್ಪೊಡಾಂಡ ಪ್ರಧಾನ ಕಾರಣ ನಮ್ಮ ಬಿ ಜನಾರ್ದನ್ ಪೂಜಾರ್ಲು ಫಸ್ಟ್ ಎಂಕಲ್ ಲಾಂಚ್ ಮಂತಿತ್ತ. ಸೆಕೆಂಡ್ ಇಯರ್ ಬನ್ನಾಗ ಆರ್ ಪಂಡೇರು ನಿಖಲ್ ಬೇತೆ ಒಲ್ಲ ಮನ್ಪೊಚಿ ಕುದ್ರೋಳಿ ಕ್ಷೇತ್ರಡೇ ಮನ್ಪೊಡು ಪಂದ್. ಸೊ ಆನೇಟ್ ಸುರು ಆಯ್ನ ಇದ ಮುಟ ನಿರಂತರ ಆದ್ ಎಂಕಲೆ ಪೂರ್ಣ ಸಹಕಾರ ಕುದ್ರೋಳಿ ದೇವಸ್ಥಾನದ ಆಡಳಿತ ಮಂಡಳಿ ಪ್ಲಸ್ ಕ್ಷೇತ್ರ ಅಭಿವೃದ್ಧಿ ನಿಗಮ ಮಾತೆರ್ಲ ಕೊರೊಂದುಲ್ಲೇರು. ಸೊ ಅಂಚಾದ್ ಉಂದು ಇತ್ತೆ ಒಂಜಿ ನಾಡ ಹಬ್ಬದ ಲೆಕ್ಕನೆ ಆತುಂಡು. ಸಾಧಾರಣ ಐಕ್ ಬರ್ಪಿನ ಗೂಡುದೀಪದ ಸಂಖ್ಯೆ ಅಲ್ಲ ದಾಯೆ ಪಂಡ ಎಂಕುಲು ಮೂಜಿ ವಿಭಾಗಡ್ ಮಂತೊಂದುಲ್ಲ, ಒಂಜಿ ಸಾಂಪ್ರದಾಯಿಕ, ಒಂಜಿ ಆಧುನಿಕ, ಬೊಕೊಂಜಿ ಪ್ರತಿಕೃತಿ ಪಂದ್. ಸೊ ಮೂಜಿ ವಿಭಾಗಡ್ಲ ಎಂಕುಲು ಬಂಗಾರದ ಪದಕ ಕೊರೊಂದುಲ್ಲ. ಪ್ರಥಮ ಬಂಗಾರ ಪದಕ, ಸೆಕೆಂಡ್ ಬಂಗಾರದ ಪದಕ, ಅವು ಅತ್ತಂದೆ ತೃತೀಯ ಬಹುಮಾನಡ್ ಎಂಕುಲು ಮೂಜಿ ಮೂಜಿ ಬೊಳ್ಳಿದ ಪದಕನ್ ಕೊರೊಂದುಲ್ಲ. ಅವು ಅತ್ತಂದೆ ಸಾಧಾರಣ ಪ್ರತಿ ಒಂಜಿ ವಿಭಾಗಡ್ಲ ದಾಯೆ ಪಂಡ ಗೂಡುದೀಪ ಒಂಜೆಟ್ ಒಂಜಿ ಪೊರ್ಲು ಮಂತದ ಜೋಕುಲು ಪತ್ತೊಂಬತ್ತು ಪೇರು. ಸೊ ಅವು ಅಕ್ಕಲಿಗಾದ ಏರೆಗ್ಲ ಒಂದಾರ ಬಲ್ಲಿ ಬನ್ನ ಒಂಜೊಂಜಿ ವಿಭಾಗಡ್ ಪದ್ನೈದು ಪದ್ನೈದು ಎಂಕಲ್ ಪ್ರೋತ್ಸಾಹಕರ್ಲ ಬೊಕ್ಕ ವಿಶೇಷ ಪ್ರೋತ್ಸಾಹಕರ ಬಹುಮಾನ ಕೊರೊಂದುಲ್ಲ. ಸೊ ಒಂದು ಒಂದಕ್ಕೆ ಮಸ್ತ್ ಸಹಕಾರ ಎಂಕಲೆಗ್ ಬೇತೆ ಬೇತೆ ಒಂದೆಟ್ ಕೊರೊಂದುಲ್ಲೇರು. ಸಂಜೆದೊಂದು ನಿರಂತರ ಈ ಕಾರ್ಯಕ್ರಮ ಮನ್ಪೆರೆ ಎಂಕಲೆಗ್ ಒಂಜಿ ಅವಕಾಶ ತಿಕ್ಕೊಂದುಂಡು. ಸೊ ಒಂದೆತೊಟ್ಟಿಗೆ ದಾದ ಪನ್ನಡ ಈ ತುಳು ಭಾಷೆಗ್ ನಮ್ಮ ಖಾಲಿ ಈ ಗೂಡ್ದೀಪ ಮಂತದ ಅಡೆಗೆ ಮುಗಿಪುನತ್ ಎಂಕಲ ಇಂದು ವರ್ಷದ ಕಾರ್ಯಕ್ರಮ ಅಲ್ಲ. ಸೊ ಅಂಚಾದ ಎಂಕಲ್ ಈ ವರ್ಷದ ಕಾರ್ಯಕ್ರಮ ಎಂಕಲ್ ಪ್ರತಿ ವರ್ಷ ಒಂಜಿ ಒಂಜಿ ಆತ್ ಜನನ ಒಂಜಿ ಗೌರವ ಮನ್ಪ, ಐಟ್ ಒಂಜಿ ನಮ್ಮ ಕುಡ್ಲ ಪ್ರಶಸ್ತಿ ಬಂದು ಕೊರ್ಪ. ಐಕ್ ಐಟ್ ಬೊಕ ನಮ್ಮ ಕುಡ್ಲ ಪ್ರಶಸ್ತಿ ದಾದ ಪಂಡ ನಮ್ಮ ತುಳು ಕಲೆ ಸಂಸ್ಕಾರ ಸಂಸ್ಕೃತಿಯನ್ನು ಒರ್ತಿನ ಅಂಚೆನೆ ಕಲಾಕ್ಷೇತ್ರದ ಮಂದಿ ನಕಲೆ ಗೌರವ ಮಂತುನ. ಐಟಡ್ ಬೊಕ್ಕ ನಮ್ಮ ತುಳುವೇರ್ ಪ್ರಶಸ್ತಿ, ನಮ್ಮ ತುಳುವೇರ್ ಅಚೀವರ್ಸ್ ದಾದ ಪಂಡ ಅಕ್ಕಲು ಒಂಜಿ ಆತ್ ಮುಲ್ಪ ಸಾಧನೆ ಮಂದಿನ ಅಕಲೆನ ಲೆತ್ತದ ಗೌರವ ಮನ್ಪುನ. ಅವೇ ಪ್ರಕಾರ ನಮ್ಮ ಒಂಜಿ ಎಂಕಲ ತೀರ್ಥ ರೂಪೇರ್ ಬಿ ಪಿ ಕರ್ಕೇರ ತೀರ್ಪು ಪೋಯಿನ ಬೊಕ್ಕ ಆರ್ನ ಪುದಾಡ್ ಎಂಕಲ್ ಪ್ರಶಸ್ತಿನ ಒಂಜಿ ಸ್ಟಾರ್ಟ್ ಮಂತೆ ಅವು ಸಂಘ ಸಂಸ್ಥೆಯಲ್ಲಿ ಕೊರ್ಪ. ಈ ಸಲ ಅವೇನು ಎಂಕಲ್ ಯುವ ವಾಹಿನಿ ಸಂಘಟನೆ ಕೊರೊಂದುಲ್ಲ. ನಮ್ಮ ತುಳುವೇರ್ ಪ್ರಶಸ್ತಿನ ನಮ್ಮ ಜಿ ಶಂಕರ್ ಕೊರೊಂದುಲ್ಲ. ಅಂಚನೆ ನಮ್ಮ ಕುಡ್ಲ ಪ್ರಶಸ್ತಿನ ನಮ್ಮ ಮಲ್ಲೂರು ಲಕ್ಷ್ಮಣ್ ಮಲ್ಲೂರು ಆರೇ ಕೊರೊಂದುಲ್ಲ. ಅಂಚನೆ ನಮ್ಮ ನಮ್ಮ ಕುಡ್ಲದ ಕೂಟದ ಏರಾಂಡಲ ಜೋಕುಲೆ ದಾದಾಂಡಲ ಎಡ್ಡೆ ಒಂದು ಮಂತಂಡ ಅಕಲ ಅಕಲೆಗೆ ಒಂಜಿ ಪ್ರಶಸ್ತಿ ಕೊರ್ಪಿನ ಉಂಡು. ಅವು ನಮ್ಮ ಕುಡ್ಲ ಬಳಗದ ಎಂಕಲ ಏರಾಂಡಲ ಸದಸ್ಯನ ಜೋಕುಲ ದಾದ ಮಂತಂಡ ಅಕಲೆ ಕೊರ. ಈ ಸಲ ಎಂಕಲ ಅವೇನು ನಮ್ಮ ಕ್ಯಾಮರಾಮನ್ ದಿವಾಕರ್ ಬೈಕಂಟೆ ಯಾರನ್ನ ಸುಪುತ್ರೆ I ನಮ್ಮ ಮೋಣಿ ಬಾಂಬೆಡ್ಲ ಪೋದಿತ್ತೆ I ಕೆಲವೊಂಜಿ ಕಾರ್ಯಕ್ರಮ ವೇಷಲ್ ಪೂರ ಪಾಡ್ದೆ ಎಡ್ಡೆ ಪುದಾರ್ ಮಂದೆ ಬಾಲ ಪ್ರತಿಭೆ ಪ್ರಶಸ್ತಿ ಆಯ್ಕೆ ಕೊರೊಂದಿಲ್ಲ. ಅವೇ ಪ್ರಕಾರ ಮೂಜಿ ವಿಶೇಷ ಒಂದೇನು ಪ್ರಶಸ್ತಿ ಎಂಕಲ್ ಕೊರ್ಪದೆ. ಪಂಡ ನಕಲ ಎಂಕಲ್ನ ಪ್ರತಿ ಒಂಜಿ ನೆಕ್ಲ ಎಂಕಲೆ ಪೂರ್ಣತ್ವ ಸಹಕಾರ ಗೂಡ್ದೀಪ ಸುರು ಆಯ್ನೆಡಿಂಚಿ ಇಡಮುಟಲ ಕೊರೊಂದುಲ್ಲೆರ್. ಐಟ್ ಪ್ರಥಮ ಆದ್ ನಮ್ಮ ಕೃಷ್ಣ ಜೆ ಪಾಲೆಮಾರ್ ಉಲ್ಲೇರ್, ಐಟಡ್ ಬೊಕ್ಕ ಎನ್ ಎಂ ರಾಜೇಂದ್ರ ಕುಮಾರ್ ಉಲ್ಲೇರ್, ಐಟಡ್ ಬೊಕ್ಕ ನಮ್ಮ ಅಕ್ಕ ರಾಜು.
ಬಂಧುಗಳಿಗೆ ಮೊದಲಾಗಿ ಸ್ವಾಗತಿಸುತ್ತಾ, ಇವತ್ತು ಈಗಾಗಲೇ ಹರೀಶ್ ಕರ್ಕೇರ, ಲೀಲಾಕ್ಷ ಕರ್ಕೇರ ಹೇಳಿದಾಗೆ ನಮ್ಮ ಕುಡ್ಲ ಒಂದು ಬಳಗ ಕರಾವಳಿ ಕರ್ನಾಟಕದ ಪ್ರಪ್ರಥಮ ತುಳು ವಾರ್ತಾ ವಾಹಿನಿಯಾಗಿ ಈ ಸಮಾಜಕ್ಕೆ ಪರಿಚಯ ಆದರೂ ಕೂಡ ಇವತ್ತು ಈ ಒಂದು ವೇದಿಕೆಯಲ್ಲಿರುವಂತಹ ಕರ್ಕೇರ ಸಹೋದರ ಅಥವಾ ಅವರ ಬಳಗ ಒಂದು ಸಂತಸ ಸಂತಸದಲ್ಲಿ, ಯಾಕಂದ್ರೆ ಮೊನ್ನೆ ಅಷ್ಟೇ ಬೆಳ್ಳಿ ಹಬ್ಬವನ್ನ ಆಚರಿಸಿದಂತ ಒಂದು ಸಂತಸ ಖುಷಿ ಈ ಬಳಗಕ್ಕಿದೆ. ಅದನ್ನು ಯಾಕೆ ಉಲ್ಲೇಖ ಮಾಡ್ತಾರೆ ಅಂದ್ರೆ ಇಪ್ಪತ್ತ ಐದನೇ ವರ್ಷದ ಗೂಡುದೀಪ ಪಂಥ, ಹೆಸರು ಗೂಡುದೀಪ ಪಂಥ ಅಂತ ಇದೆ. ಆದ್ರೆ ಗೂಡುದೀಪ ಪಂಥದ ಒಂದು ಮಗ್ಗುಲಲ್ಲಿ ಗೂಡುದೀಪ ಆ ಪಂಥ ಆ ಸ್ಪರ್ಧೆ ನಡೆದರೆ, ಮತ್ತೊಂದು ಮಗ್ಗುಲಲ್ಲಿ ಶ್ರೀಲಾ ಲೀಲಾಕ್ಷ ಕರ್ಕೇರ ಹೇಳಿದಾಗೆ ಸಾಂಸ್ಕೃತಿಕವಾದಂತಹ ಅಥವಾ ಸಮಾಜಕ್ಕೆ ಹಲವಾರು ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿದಂತಹ ಹಿರಿಯರನ್ನ ಗೌರವಿಸುವಂತಹ ಕಾರ್ಯಕ್ರಮ ಸಭಾ ಕಾರ್ಯಕ್ರಮದಲ್ಲಿ ನಡೀತದೆ. ಆ ಆರಂಭದಲ್ಲಿ ಉದ್ಘಾಟನಾ ಸಮಾರಂಭ ಇರ್ತದೆ. ಆ ಉದ್ಘಾಟನಾ ಸಮಾರಂಭ ಕೂಡ ನಗರದ ಹಿರಿಯ ಹಲವಾರು ಗಣ್ಯ ವ್ಯಕ್ತಿಗಳನ್ನು ಆಹ್ವಾನಿಸ್ತಾರೆ. ಹಾಗೆ ಸಮಾರೋಪ ಸಮಾರಂಭ ಅಂತ ಇರ್ತದೆ. ಸೊ ಈ ಮಧ್ಯದಲ್ಲಿರುವಂತಹ ಭಾಗದಲ್ಲಿ ಏನ್ ಮಾಡ್ತಂದ್ರೆ ಗೂಡುದೀಪ ಪಂಥ ನಡೀತದೆ. ಒಂದು ವಿಶೇಷ ಏನಂದ್ರೆ ಗೂಡುದೀಪ ಪಂಥದಲ್ಲಿ ಆ ಕುದ್ರೋಳಿ ಕ್ಷೇತ್ರ ಯಾವಾಗ ಮೊನ್ನೆ ನಡೆದಂತಹ ದಸರಾ ಸಂದರ್ಭದಲ್ಲಿ ಯಾವ ರೀತಿ ಆ ಬೇರೆ ಬೇರೆ ಆ ಬಣ್ಣಗಳಿಂದ ಅಥವಾ ಲೈಟ್ಗಳಿಂದ ವಿಜೃಂಭಿಸುತ್ತಾ ಆ ಶಾರದೆಯ ಆ ಸುಂದರ ಆ ನೋಟವನ್ನ ಅಥವಾ ನವದುರ್ಗೆ ನೋಡಿದ್ದೇವೆ. ಅದೇ ತರ ಮತ್ತೊಂದು ಆ ಕುದ್ರೋಳಿ ಕ್ಷೇತ್ರವನ್ನ ಈ ರೀತಿಯಾಗಿ ಇಡೀ ಆ ಪ್ರಾಂಗಣ ಸುತ್ತ ಬಗೆಯ ಬಗೆಯ ಗೂಡುದೀಪವನ್ನು ನೋಡಿ ಆ ಚಂದವನ್ನ ಅಲಂಕಾರ ನೋಡುವಂತ ಆ ಸುಸಂದರ್ಭ ಸಿಗುವಂಥದ್ದು ನಾಳ್ದು ಹತ್ತೊಂಬತ್ತು ತಾರೀಕು ನಡೆಯುವಂತಹ ನಮ್ಮ ಕುಡ್ಲ ಗೂಡುದೀಪ ಪಂಥದಲ್ಲಿ. ಯಾಕಂದ್ರೆ ಆ ಒಂದು ಹಂತದ ಮೊನ್ನೆ ಆ ಎಲ್ಲ ಕಾರ್ಯಕ್ರಮವನ್ನು ಮಾಧ್ಯಮಗಳು ತಮ್ಮ ತಮ್ಮ ಮಾಧ್ಯಮದಲ್ಲಿ ಪ್ರಸಾರ ಮಾಡಿದ್ರಿ. ಇದು ಮತ್ತೊಂದು ಅವಕಾಶ ತಮಗಿರುವಂಥದ್ದು. ನಾನು ಮುಖ್ಯವಾಗಿ ಇಲ್ಲಿ ಹೇಳುವಂಥದ್ದು ಮೂರು ಸ್ಪರ್ಧೆಗಳ ಬಗ್ಗೆ ನಿಮ್ಮ ಗಮನ ತರುವಂಥ, ನಿಮ್ಮ ಮಾಹಿತಿ ಕೊಡುವಂಥ ಪ್ರಯತ್ನ ಮಾಡ್ತೇನೆ. ಒಂದು ಸಾಂಪ್ರದಾಯಿಕ ವಿಧ- ವಿಭಾಗ ಅಂತ ಮಾಡ್ತೇವೆ. ಬಂಧುಗಳು, ಇವತ್ತು ನೀವು ಮಾರ್ಕೆಟ್ಗೆ ಹೋದಾಗ ಅಥವಾ ಮಂಗಳೂರು ಅಥವಾ ಎಲ್ಲಿ ಹೋದಾಗ ಏನಾಗುತ್ತೆ ಅಂದ್ರೆ ಗೂಡುದೀಪಗಳನ್ನು ನೇತಾಡೋದು ಕಾಣ್ತೇವೆ ನಾವು. ಅದು ಆ ಹಿಂದೆ ನಮ್ಮ ಹಳ್ಳಿಗಳಲ್ಲಿ ಅಥವಾ ನೀವು ಮಾಧ್ಯಮ ಬಂಧುಗಳು, ನೀವು ಶಾಲಾ ಕಾಲೇಜುಗಳು ಹೋಗ್ಬೇಕಾದ್ರೆ ಒಂದು ಹವ್ಯಾಸ, ಒಂದು ಆ ಕಲೆಯ ರೀ- ರೀತಿಯಲ್ಲಿ ಒಂದು ಕ್ರಾಫ್ಟ್ ಆಗಿ ನೀವು ಮಾಡ್ತಾ ಇದ್ದೀರಿ. ಆ ಶಾಲೆಗಳಲ್ಲಿ ಏನ್ ಮಾಡ್ತಾ ಇದ್ರು, ಕ್ರಾಫ್ಟ್ ಐಟಮ್ ಆಗಿ ಮಾಡ್ತಾ ಇದ್ರು. ಆ ಕ್ರಾಫ್ಟ್ ಐಟಮ್ ಅನ್ನು ಶಾಲೆಯಲ್ಲಿ ಮಾಡಿದಾಗ ಹಳ್ಳಿಗೆ ಸೀಮಿತವಾಗಿತ್ತು. ಆ ಮನೆಯಲ್ಲಿ, ಆ ಮನೆ ಎದುರಿಗಿರುವಂತ ಅಂಗಳದಲ್ಲಿ ದೊಡ್ಡ ಒಂದು ಕೋಲಲ್ಲಿ ಬರಬರುತ್ತ ಏನಾಯ್ತಂದ್ರೆ ಆ ಸಾಂಪ್ರದಾಯಿಕ ವಿಭಾಗ ಉಳಿದುಕೊಂಡಿದೆ. ಆದ್ರೆ ನಾವೀಗ ಮ- ನೋಡುವಂಥದ್ದು ಹೇಗಂದ್ರೆ ಸಾಂಪ್ರದಾಯಿಕ ವಿಭಾಗದೊಂದಿಗೆ ಆಧುನಿಕವಾಗಿ ಅದೆಷ್ಟೋ ಆ ಪರಿಕರಗಳು ನಮ್ಮ ಮಾರ್ಕೆಟಲ್ಲಿ ಅಥವಾ ಮಾರುಕಟ್ಟೆಯಲ್ಲಿ ಸಿಗುತ್ತೆ. ಅದನ್ನು ತಂದುಕೊಂಡು ಗೂಡುದೀಪದ ಆ ರೀತಿಯ ಆ ಚೌಕ ಅಥವಾ ಅಟ್ಟೆ ಅಂತ ಏನು ತುಳುವನ್ನು ಹೇಳ್ತಾರೆ, ಅದು ಹಾಗೆ ಉಳಿದಿರ್ತದೆ. ಆದ್ರೆ ಗೂಡುದೀಪವನ್ನು ಪೂರ್ತಿ ಮಾಡಬೇಕಾದ್ರೆ ಉಪಯೋಗಿಸುವಂತ ಪರಿಕರಗಳು, ಉದಾಹರಣೆಗೆ ಏನು ಹೇಳುದಂದ್ರೆ ನಾವು ಗೂಡುದೀಪವನ್ನು ಪೂರ್ತಿ ಮಾಡಬೇಕಾದ್ರೆ ಬಣ್ಣ ಕಾಗದ ಯೂಸ್ ಮಾಡ್ಬೋದು, ಗ್ಲಾಸ್ ಪೇಪರ್ ಯೂಸ್ ಮಾಡ್ಬೋದು, ಬಟ್ಟೆ ಯೂಸ್ ಮಾಡ್ಬೋದು, ಬೇರೆ ಬೇರೆ ವಿಭಾಗದಲ್ಲಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ, ಅದು ಡೀಪ್ ಶೇಡ್ ಪೇಪರ್ ಇರ್ಬೋದು, ಕ್ರೇಪ್ ಪೇಪರ್ ಇರ್ಬೋದು, ಯಾವುದೇ ಪೇಪರ್ ಉಪಯೋಗ ಮಾಡ್ತೇವೆ. ಆದ್ರೆ ಮಂಗಳೂರಿನ ಕುದ್ರೋಳಿ ನಡೆಯುವಂತಹ ಗೂಡುದೀಪ ಪಂಥದಲ್ಲಿ ಆಕರ್ಷಣೀಯವಾಗಿ ಎಲ್ಲರನ್ನೂ ಗಮನ ಸೆಳೆಯೋದಂದ್ರೆ ಆಧುನಿಕ ವಿಭಾಗ. ಯಾಕಂದ್ರೆ ನೀವು ಕೂಡ ಗಮನಿಸಿದ್ರೆ ಹಲವಾರು ವರ್ಷಗಳಿಂದ ಏನ್ ಕಾಣ್ತದೆ ಅಂದ್ರೆ ಅಲ್ಲಿ ನಮಗೆ ಕ್ಯೂರಿಯಾಸಿಟಿ ಅಥವಾ ಏನಿರೋದು ಅಂದ್ರೆ ಈ ಗೂಡುದೀಪವನ್ನ ಈ ತರ ಹೇಗೆ ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನಮಗೆ ಅದು ಆಶ್ಚರ್ಯ ಆಗತ್ತೆ. ಹೇಗೆಂದ್ರೆ ಅದು ನೋಡುವಾಗ ನಮ್ಮ ಕಣ್ಣಿಗೆ ಏನು ಆ ಪರಿಕರವನ್ನ ಅಥವಾ ಯಾವ ವಸ್ತುಗಳನ್ನ ಉಪಯೋಗ ಮಾಡೋದು ಗೊತ್ತಾಗ್ತಾ ಇಲ್ಲ. ಬಟ್ ಅವರಲ್ಲಿ ಕೇಳಿದಾಗ ಅವ್ರು ಹೇಳ್ತಾರೆ, ನಾವು ಕಳೆದ ವರ್ಷದ ಗೂಡುದೀಪ ಪಂಥ ಹೇಗೆ ಮುಕ್ತಾಯವಾಯಿತು ಆ ದಿನದಿಂದ ಇವತ್ತಿನವರೆಗೆ ನಿರಂತರವಾಗಿ ಒಂದು ವರ್ಷದಲ್ಲಿ ಈ ಗೂಡುದೀಪವನ್ನು ಪೂರ್ತಿಗೊಳಿಸ್ತಿದೆ ಅಂತ ಹೇಳ್ಕೊಂಡು. ಅದು ಕೂಡ ಹೇಗೆ ಒಬ್ಬರು ಇಬ್ಬರಲ್ಲ, ಪೂರ್ತಿ ಮನೆ ಮಂದಿ ಸೇರಿಕೊಂಡು ಕುಟುಂಬ ಸಮೇತರಾಗಿ ಮಾಡುವಂತಹ ಒಂದು ಅದು ಕಲೆ. ಕೇವಲ ಗೂಡುದೀಪವನ್ನು ಮಾಡ್ಲಿಕ್ಕೆ ಒಬ್ರು ಸಾಕಾಗುದಿಲ್ಲ. ನೀವು ವೈಯಕ್ತಿಕವಾಗಿ ಯಾರಾದ್ರೂ ಗೂಡುದೀಪ ಮಾಡಿದ್ರಿದ್ರೆ ಒಮ್ಮೆ ಯೋಚನೆ ಮಾಡಿದ್ರೆ ಆ ಕಾವಲ್ ಕೇವಲ ಒಬ್ಬ ಇಟ್ಕೊಂಡು ಪೇಪರ್ ಕಟ್ ಮಾಡಿಕೊಂಡು ಅಂಟಿಸ್ಲಿಕ್ಕೆ ಆಗೋದ್ರೆ ನಾವು ಹೆಲ್ಪ್ ತಗೊಳ್ತೇವೆ. ಆ ರೀತಿ ಮಾಡಿದಂತಹ ಗೂಡುದೀಪ ಆಧುನಿಕ ಆಗಿರ್ತದೆ. ಅಲ್ಲಿ ಉಪಯೋಗವಂತಹ ಪರಿಕರಗಳೇ ನಮಗೆ ತುಂಬಾ ಅದನ್ನ ಕೇಳುವಂಥದ್ದು, ಅವರಲ್ಲಿ ವಿಚಾರವನ್ನ ಕೇಳುವಂಥದ್ದು ಅಥವಾ ಅದರ ಬಗ್ಗೆ ಮಾಹಿತಿಯನ್ನು ಕೇಳುವಂಥದ್ದೇ ತುಂಬಾ ಸಂತೋಷ. ಇದು ಎರಡು ವಿಭಾಗ ಆಯಿತು. ಮತ್ತೊಂದು ಬರಬರುತ್ತೆ ಈಗ ಶಾಲಾ ಕಾಲೇಜುಗಳಿರ್ಬೋದು, ಮುಖ್ಯವಾಗಿ ಇಂಜಿನಿಯರ್ ಕಾಲೇಜ್ ಇರ್ಬೋದು, ಬೇರೆ ಬೇರೆ ಕಡೆಗಳು ಪ್ರತಿಕೃತಿ ಮಾಡೆಲ್ ಅಂತ ಹೇಳ್ತೇವೆ. ನಾವು ಎಲ್ಲೇ ಎಕ್ಸಿಬಿಷನ್ಗೆ ಹೋದಾಗ ಅಥವಾ ಬೇರೆ ಬೇರೆ ಕೊಡೋದಾಗ ಆ ಒಂದು ಯಾವುದೇ ಕಟ್ಟಡ ಆಗಿರ್ಬೋದು ಅಥವಾ ಯಾವ್ದಾದ್ರು ಅದೊಂದು ಪ್ರತಿಕೃತಿಯನ್ನು ಇಟ್ಟಿರ್ತಾರೆ. ಸೊ ಮಾಡೆಲ್ ಅಂತ ಹೇಳ್ತೇವೆ. ಅದನ್ನು ಯಾಕೆ ನಾವು ಯೂಸ್ ಮಾಡ್ತೇವೆ ಅಂದ್ರೆ ಅಲ್ಲಿ ಯಾವುದೇ ರೀತಿಯ ವಯೋಮಾನದ ಅಲ್ಲಿ ಯಾವುದೇ ಭೇದ ಇಲ್ಲ, ಯಾರು ಮಾಡ್ತಾರೆ. ಅಲ್ಲಿ ನೀವು ನೋಡಿದ್ರೆ ಆ ಸಣ್ಣ ಸಣ್ಣ ಮಕ್ಕಳಿರ್ಬೋದು, ಅವರೆಲ್ಲ ಮಾಡುವಂತಹ ಕ್ರಿಯೇಟಿವಿಟಿಯನ್ನು ಹೇಳ್ತೇವೆ. ಆ ಕ್ರಿಯೇಟಿವಿಟಿ ತುಂಬಾ ಆಕರ್ಷಣವಾಗಿರ್ತದೆ.
ದಾಯಪಂಡ ವೆಂಕಟರಮಣ ಅಕ್ಕರಾಜುನು ಎಂಕಲ್ ದಾಯಪಂಡ ಆರು ಒಂಜಿ ಬಂದಾರು ಪ್ರಾಧಿಕಾರದ ಒಂಜಿ ಅಧ್ಯಕ್ಷರನ್ನ ನಿಲೆಟ್ ಎಂಕಲ್ ಒಂದು ಲೆತ್ತು ಕೊರ್ಪಿನಾತ್ ಆರ್ ದಾಯಪಂಡಾಣ ಇದ ಮುಟ್ಟನ ಎಂಕಲ್ ತೂಯ್ತಿನ ಒಂದೇಟ್ ಪಂಡ ಒಂಜಿ ಬಂದಾರು ಒಂಜಿ ನಮ್ಮ ದಕ್ಷಿಣ ಕನ್ನಡ ಇತ್ತಂಡಲ ಒಂಜಿ ಪಿದಾಯಿ ಇತ್ತಿಲೆಕ್ಕ ಏರೆಲ್ಲ ಅಕ್ಕಲು ಒಂದು ಮಂತೊಂದು ಇತ್ತು ದಾದ ಇತ್ತಂಡ ಒಂದು ಮೇರ್ ಐಟಡ್ ಒಂಜೂರು ಪಿದಾಯಿ ಬರ್ತದೆ. ಸಮಾಜಮುಖಿ ಆದ್ ಸಿ ಆರ್ ಎಸ್ ಫಂಡ್ ಒಂಜಿ ನಮ್ಮ ಕ್ಷೇ ದೇಕ್ ಮಸ್ತ್ ಜೋಕುಲೆ ಮಸ್ತ್ ಶಾಲೆ ಕೊರ್ಪಿನ ಅಂಚನೆ ಒಂದು ಮಂದಿರ ಅಂಚದ ಅರೇನ ಲೆತ್ತ ಗೌರವ ಮನ್ಪುನ. ಅಂಚನೆ ಒಂಜಿ ಐತೊಟ್ಟಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಎಂಕಲ ಹಮ್ಮಿಕೊಂಡ ಒಂಜಿ ಬೇತೆ ಬೇತೆ ನಮ್ಮ ನಮ್ಮ ಇತ್ತೆ ಇತ್ತಿನ ಟ್ಯಾಲೆಂಟ್ ಜೋಕ್ಲೆಗ್ ಆತ್ ಒಂಜಿ ಜೋಕ್ಲೆಗ್ ಒಂಜಿ ಸ್ಟೇಜ್ ಕೊರೊಡು. ದಾಯೆ ಪಂಡ ಅಕಲ್ನ ಪರ್ಫಾರ್ಮೆನ್ಸ್ ಆ ಸ್ಟೇಜ್ ಬರೋಡು ಪನ್ಪಿನ ದೃಷ್ಟಿ ಎಂಕಲ್ ಅಕಲೆಗ್ಲ ಅವಕಾಶ ಮಂತು ಕೊರೊಂದುಲ್ಲ. ಅಂಚಾದ್ ಈ ಕಾರ್ಯಕ್ರಮ ಬಯ್ಯಾಡ್ ಒಂಜಿ ನಾಲ್ಕು ಗಂಟೆ ಸುರು ಆದ್ ರಾತ್ರಿ ಒಂಜಿ ಪತ್ತು ಪತ್ತೊಂಜಿ ಗಂಟೆ ಮುಟ್ಟ ನಡಪುನ ಅಂಚನೆ ಈ ಕಾರ್ಯಕ್ರಮ. ದಾಯೆ ಪಂಡ ಎಂಕಲೆ ಮಾಧ್ಯಮ ಬಂಧುಲು ಎಂಕಲೆ ಮಸ್ತ್ ಸಹಕಾರ ಬೇತೆ ಬೇತೆ ಒಂದೆಟ್ ಕೊರ್ತೇರು. ಇಂದೆಕ್ ಆಯ್ನಾತ್ ಪ್ರಚಾರ ಕೊರ್ದು ಇಂದೆಕ್ ಮಸ್ತ್ ಜನ ಕ್ಷೇತ್ರ ಬರ್ಪಿಲೆಕ್ಕ ಅವಕಾಶ ಮಂತು ಕೊರ್ತಿನ ನಿಕಲೆ ಮಾತೆರೆಗ್ಲ ಎಂಕಲ್ ಉಡಲ್ ದಿಂಜ ಸೊಲ್ಮೆ ಕೊರೊಂದು ಲೈಟ್ ಒಕ್ಕ ಈ ಕಾರ್ಯಕ್ರಮಕ್ಕೆ ನಿಕಲ್ ಮಾತೆರ್ಲ ಬರ್ತದೆ ಪೊರ್ಲು ಮಂತು ಕೊರೋಡು ಪಂದೇ ಎಂಕಲ್ ಒಂದು ಮಂತಂದು ಈ ನಮ್ಮ ಗೂಡ್ದೀಪದ ವಿವರಣೆನ ನಮ್ಮ ದಯಾನಂದ್ ಸರ್ ಪನ್ನೊಂದುಲ್ಲೆ.